ನಮಸ್ಕಾರ. Ekamukha ಯೂಟ್ಯೂಬ್ಗೆ ಸ್ವಾಗತ. ಆಧುನಿಕತೆ ಮತ್ತು ತಂತ್ರಜ್ಞಾನದ ಕೆಲವು ಉಪಕರಣಗಳು, ಪರಿಕರಗಳಿಗೆ ಕನ್ನಡದ್ದೇ ಸ್ವಂತ ಪದಪಟ್ಟಿ. ದಯವಿಟ್ಟು ಸಾಧ್ಯವಾದಷ್ಟು ನಿಮ್ಮ ಕತೆ, ಕಾದಂಬರಿ, ಗದ್ಯ, ಪದ್ಯ, ನಾಟಕ, ಗಾನ, ನಾಟ್ಯ ಇತ್ಯಾದಿ ದೈನಂದಿಕ ವ್ಯವಹಾರಗಳಲ್ಲಿ ಈ ಕೆಳಗಿನ ಪದಗಳನ್ನು ಸಾಧ್ಯವಾದಷ್ಟು ಬಳಸಲು ಪ್ರಯತ್ನಿಸಿ. ರೂಢಿಗತವಾಗಿ ಇದು ದೈನಂದಿಕ ಜೀವನಕ್ಕೆ ಹಾಸು ಹೊಕ್ಕಾಗುವಂತೆ ಬಳಸಲು ಸಹಕರಿಸಿ. ಜೆರಾಕ್ಸ್ ನೆರಳಚ್ಚು ಚಿತ್ರಾಪ್ರತಿ. ಇಮೇಲ್ ಮಿಂಚಂಚೆ ಮಿಂಚೆ ಮಿಂಚೋಲೆ. ಸ್ಮಾರ್ಟ್ ಫೋನ್ ಜಾಣುಲಿ. ಟೊಮೇಟೊ ತಕ್ಕಾಳಿ ಗೂದೆಹಣ್ಣು. ಕ್ಯಾರೆಟ್ ಕೆಂಬೇರು. ಬೀಟ್ರೂಟ್ ಕಂದುಬೇರು. ಡ್ರೀಮ್ ಕನಲು ಕನಸು. ಕೋಲ್ಡ್ ಕುಳಿರು ತಂಡೀ ಶೀತ. ಲ್ಯಾಪ್ಟಾಪ್ ಮಡಿಲೆನ್ನುಕ ತೊಡೆಗಣಕ. ಮೊಬೈಲ್ ಸೆಲ್ಫೋನ್ ಜಂಗಮವಾಣಿ ಅಲೆಯುಲಿ. ಲೈಸನ್ಸ್ ಪರವಾನಗಿ ಸನ್ನದು. ರಿಂಗ್ಟೋನ್ ಕರೆಸದ್ದು. ಡಾಕ್ಟರ್ ಮಾಂಜುಗ. ಸೈನ್ಸ್ ಅರಿಮೆ. ಮೆಡಿಸಿನ್ ಮಾಂಜರಿಮೆ. ನೆಟ್ವರ್ಕ್ ಜಾಲಬಂಧ ನೆಲುಹು. ಬೈಸಿಕಲ್ ತುಳಿಬಂಡಿ ಕಾಲ್ಗಾಲಿ. ಕಾಲೇಜ್ ಉನ್ನತ ಶಿಕ್ಷಣ ಶಾಲೆ ಪೆರ್ಕಲಿಮನೆ. ಎಂಜಿನಿಯರ್ ಬಿಣಿಗೆಯರಿಗ ಅಭಿಯಂತರ. ವಿಡಿಯೋ ಓಡುತಿಟ್ಟ. ಕ್ಯಾಮೆರಾ ತಿಟ್ಟುಕ ಬಿಂಬಗ್ರಾಹಿ. ಇಂಟರ್ನೆಟ್ ಮಿಂಬಲೆ. ವೆಬ್ಸೈಟ್ ಮಿಂಬಲೆತಾಣ ಜಾಲತಾಣ. ಡೌನ್ಲೋಡ್ ನಕಲಿಳಿಸು. ರೆಫ್ರಿಜರೇಟರ್ ಮಂಜುಪೆಟ್ಟಿಗೆ ಕುಳಿರರೆ ಶೀತಕ. ಆನ್ಲೈನ್ ಮಿನ್ನೇರ. ಕೀಬೋರ್ಡ್ ಕೀಲಿಮಣೆ ಬೆರಳಚ್ಚುಮಣೆ. ಅಪಾರ್ಟ್ಮೆಂಟ್ ಕೂಡುಮನೆ. ಬಸ್ ಮಂದಿಬಂಡಿ. ಕಾರ್ ಚಕ್ಕಡಿ. ಟ್ರಾಫಿಕ್ ದಟ್ಟಣೆ ಒಯ್ಯಾಟ ಸಾಗಾಟ. ಐಸ್ಕ್ರೀಮ್ ಕೆನೆಮಂಜು. ಪೊಲೀಸ್ ಕಾಪುಗ. ಆಂಬುಲೆನ್ಸ್ ಮದ್ದುಬಂಡಿ. ರೇಡಿಯೋ ಬಾನುಲಿ ಬಾನ್ನುಡಿ. ಫ್ಯಾನ್ ಪಂಕ ಬೀಸಣಿಕೆ. ಫೋಟೋ ನೆರಳುತಿಟ್ಟ. ಇಂತಹ ಇನ್ನಷ್ಟು ಪದಪುಂಜಗಳು ನಿಮ್ಮ ಊರಿನ ಸುತ್ತಮುತ್ತ ಸ್ಥಳೀಯವಾಗಿ ಬಳಕೆಯಲ್ಲಿದ್ದರೆ ದಯವಿಟ್ಟು ಅವನ್ನು ಕಮೆಂಟ್ ಮೂಲಕ ತಿಳಿಸಿ. ಅವುಗಳನ್ನು ಸಹ ಯೂಟ್ಯೂಬ್ನಲ್ಲಿ ವಿಡಿಯೋ ಮೂಲಕ ಪಸರಿಸಲು ದಾಖಲೆಯಾಗಿ ಇರಿಸಲು ಪ್ರಯತ್ನ ಪಡುತ್ತೇನೆ. ನಿಮಗೂ ಸಾಧ್ಯವಾದಷ್ಟು ಇಂಥ ಪದಪುಂಜಗಳು ಇಂಗ್ಲಿಷ್ ಮತ್ತು ಬೇರೆ ಭಾಷೆಯ ಪದಗಳಿಗೆ ಕನ್ನಡದಲ್ಲಿ ಸ್ವಂತ ಪದಪಟ್ಟಿ ಮತ್ತು ಸ್ಥಳೀಯವಾಗಿ ಬಳಕೆಯಲ್ಲಿರುವ ಪದಗಳನ್ನು ಈ ರೀತಿ ಜಾಲತಾಣಗಳಲ್ಲಿ ದಾಖಲಿಸಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.